ಈ ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ಗೆ ಡ್ರೆಸ್ ಸರ್ಕಲ್ ಅವ್ರು ತಂದಿದ್ದಾರೆ ಪೈಸಾ ವಸೂಲ್ ಸೇಲ್ ಆಫರ್. ಬಂದ್ಬಿಟ್ಟು dress Circle Shopping Mall ಅಲ್ಲಿ ನೀವೇನೇ shopping ಮಾಡಿದ್ರು ಕೂಡ ಒಂದು ಬಿಲ್ ಕೊಡ್ತಾರೆ. ಆ ಬಿಲ್ ಬಂದ್ಬಿಟ್ಟು ಒಂದು ಲಕ್ಕಿ ಡ್ರಾ ಬಾಕ್ಸ್ ಅಲ್ಲಿ ಹಾಕ್ತಾರೆ. ಸೊ ಅದೇ ತರ ಎಲ್ಲ ಕಸ್ಟಮರ್ಗಳು ಬಿಲ್ ತೆಗೆದು ಒಂದು ಲಕ್ಕಿ ಡ್ರಾ ಬಾಕ್ಸ್ ಅಲ್ಲಿ ಹಾಕ್ತಾರೆ. ಹಾಕಿ ಆದ್ಮೇಲೆ ಪ್ರತಿದಿನ ಒಬ್ಬ ಕಸ್ಟಮರ್ ಇಂದಾನೆ ವಿನ್ನರ್ನ ಸೆಲೆಕ್ಟ್ ಮಾಡಿಸ್ತಾರೆ. ಸೊ ಅದ್ರಲ್ಲಿ ಏನಾದ್ರು ನಿಮ್ ಬಿಲ್ ಬಂತಪ್ಪ ಅಂತಂದ್ರೆ ನೀವು ಎಷ್ಟು ರೂಪಾಯಿ shopping ಮಾಡಿದ್ರು ಅದಿಷ್ಟು ದುಡ್ಡನ್ನ ಕ್ಯಾಶ್ ಬ್ಯಾಕ್ ರೂಪದಲ್ಲಿ ವಾಪಸ್ ಕೊಡ್ತಾರೆ. ಈ ಆಫರ್ ಇಲ್ಲಿಗೆ ಅಲ್ಲ, ಇನ್ನು ಬೇಜಾನ್ ಇದೆ, ಬನ್ನಿ ಹೇಳ್ತೀನಿ ಏನೇನಂತ. ಎರಡು ಪ್ರವಲಿಕಾ ರೇಷ್ಮೆ ಸೀರೆಗಳು ಜಸ್ಟ್ ತ್ರಿಬಲ್ ಸೆವೆನ್ಗೆ, ಎರಡು ಸಾಫ್ಟ್ ಸಿಲ್ಕ್ ಸೀರೆಗಳು ಜಸ್ಟ್ ಫಿಫ್ಟೀನ್ ಫಿಫ್ಟಿಗೆ, ಎರಡು ಕಾಟನ್ ಸೀರೆಗಳು ಜಸ್ಟ್ ತರ್ಟೀನ್ ಹಂಡ್ರೆಡ್ಗೆ, ಎರಡು ಕುಪ್ಪಡಂ ರೇಷ್ಮೆ ಸೀರೆಗಳು ಜಸ್ಟ್ ಏಟೀನ್ ಫಿಫ್ಟಿ, ಎರಡು ಸಿಲ್ಕ್ ಸೀರೆಗಳು ಜಸ್ಟ್ ಏಟೀನ್ ಹಂಡ್ರೆಡ್ಗೆ. ಇನ್ನು ಸ್ಯಾರೀಸ್ ಅಲ್ಲಿ ಬೇಜಾನ್ ಆಫರ್ಗಳಿವೆ. ಮೂರು western set just thousand forty ನೈನ್ಗೆ, ಎರಡು palazzo sets just eleven ninety nine, ಎರಡು dress material just seven ninety ನೈನ್ಗೆ, ಮೂರು ಲೆಗಿನ್ಸ್ ನೈನ್ ಹಂಡ್ರೆಡ್ಗೆ, ಜಸ್ಟ್ ತ್ರಿಬಲ್ ಫೈವ್ಗೆ ಮೂರು ಕುರ್ತೀಸ್ ಕೊಡ್ತಿದ್ದಾರೆ. ಇನ್ನು ಕಿಡ್ಸ್ ವೇರ್ ಅಲ್ಲಿ ಜಸ್ಟ್ ಫೈವ್ ಟ್ವೆಂಟಿ ಫೈವ್ಗೆ ಮೂರು ಟಿ ಶರ್ಟ್ ಕೊಡ್ತಿದ್ದಾರೆ. ಸೊ ಮಕ್ಕಳಿಗೆ ದೊಡ್ಡವರಿಗೆ ಅಂತ ಸಂಬಂಧನೇ ಇಲ್ಲ, ಎಲ್ಲರಿಗೂ ಸಹ ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ಗೆ ಭರ್ಜರಿ ಆಫರ್ಸ್ ಬರ್ತಾ ಇದಾವೆ. ಜಸ್ಟ್ ಲೆವೆನ್ ಸೆವೆಂಟಿ ಫೈವ್ಗೆ ಮೂರು ಫಾರ್ಮಲ್ ಪ್ಯಾಂಟ್ಸ್ ಕೊಡ್ತಾ ಇದ್ದಾರೆ. ತೌಸಂಡ್ ನೈನ್ಟಿ ನೈನ್ಗೆ ನಾಲ್ಕು ಶರ್ಟ್ಸ್ ಕೊಡ್ತಿದ್ದಾರೆ. ಮೂರು ಟಿ ಶರ್ಟ್ ನ ಫೈವ್ ನೈನ್ಟಿ ನೈನ್ ಕೊಡ್ತಾ ಇದ್ದಾರೆ. And blazer just twelve ninety nine ಕೊಡ್ತಿದ್ದಾರೆ. ಈ ಆಫರ್ ನವೆಂಬರ್ ಟ್ವೆಂಟಿ ನೈನ್ ಇಂದ ಡಿಸೆಂಬರ್ ತರ್ಟಿ ಫಸ್ಟ್ ವರೆಗೂ ಮಾತ್ರ ಇರುತ್ತೆ. ಆದಷ್ಟು ಬೇಗ dress Circle Shopping Mall ಬಂದ್ಬಿಟ್ಟು ತುಂಬಾನೇ shopping ಮಾಡಿ. ಯಾರಿಗ್ ಗೊತ್ತು, ಲಕ್ಕಿದ್ರೆ shopping ಮಾಡಿರೋ ಅಷ್ಟು ದುಡ್ಡು ನಿಮ್ಗೆ ವಾಪಸ್ ಬರ್ಬೋದು. ಅಂಡ್ ಅಡ್ರೆಸ್ ಬಂದ್ಬಿಟ್ಟು dress Circle Shopping Mall, Bengaluru road, Ballari.